ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು
ಉತ್ಸವದ ಬಗ್ಗೆ, ಉತ್ಸವ ದಿನ ಏನು ಕೆಲವೊಂದಿಷ್ಟು ಜನ ಸಾಮಾಜಿಕ ಮಾಧ್ಯಮಗಳಲ್ಲಿ ಹೇಳ್ತಾ ಇದ್ದಾರೆ, ಅದು ಶುದ್ಧ ಕಪೋಲ ಕಲ್ಪಿತ ಸುಳ್ಳು. ನನಗೆ ಮತ್ತೆ ಉಪನಿರ್ದೇಶಕಿ ಶ್ರೀಮತಿ ವಿದ್ಯಾವತಿ ಭಜಂತ್ರಿಗೆ ವಾಗ್ವಾದ ಆಗಿರೋದು ಟೈಮಿನ ವಿಚಾರವಾಗಿ, ಕನ್ನಡಿಗ ವರ್ಸಸ್ ಹಿಂದಿ ಅಥವಾ ಇತರ ಯಾವುದೇ ಭಾಷೆಗಳ ಬಗ್ಗೆ ಅಲ್ಲ. ನೀವು ನಿಮ್ಮ ಹತ್ರ ಎಲ್ಲ ಹತ್ರನೂ ಇನ್ವಿಟೇಷನ್ ಕಾರ್ಡ್ ಇದೆ, ಟೈಮ್ ತೆಗೆದು ನೋಡಿ. 9:30ಗೆ ಆ ಪ್ರೋಗ್ರಾಮ್ ಮುಗಿಬೇಕಾಗಿತ್ತು. ಅದ್ರ ಬಗ್ಗೆ ನಾವು ಆಲ್ರೆಡಿ ವಿದ್ಯಾರ್ಥಿಯವರ ಹತ್ರ ಮಾತಾಡಿದ್ವಿ. ಅವರು 10:30ಗೆ ಕೊಡ್ತೀನಿ ಅಂತ ಹೇಳಿದ್ರು. ಅವ್ರದ್ದು ಕೂಡ ಏನು ತಪ್ಪಿಲ್ಲ ಇದರಲ್ಲಿ, ನಾವು ಅವ್ರ ಬಗ್ಗೆ ಹೇಳ್ತಾ ಇಲ್ಲ. ಬಟ್ ನಾವು ಇಬ್ಬರು ಅಧಿಕಾರಿಗಳ ಬಗ್ಗೆ ಆಗಿರೋದನ್ನ ನೀವು ಅನವಶ್ಯಕವಾಗಿ ಕೆಲವೊಂದಿಷ್ಟು ಜನ ಕನ್ನಡಿಗ ವರ್ಸಸ್ ಅದರ್ ಲ್ಯಾಂಗ್ವೇಜ್ ಅಂತ ಮಾಡ್ತಾ ಇರೋದು ತಪ್ಪು. It was nothing about language, it was about timings. ನಮ್ಮ ಪೊಲೀಸರು 3 ದಿವಸದಿಂದ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ನಮಗೆ ಆ ಕಾರ್ಯಕ್ರಮವನ್ನ ಇನ್ವಿಟೇಷನ್ ಪ್ರಕಾರ ಬೇಗ ಮುಗಿಸಿ ನಮ್ಮ ಪೊಲೀಸರಿಗೆ ಕಳಿಸ್ಬೇಕಾಗಿತ್ತು. ಅದ್ರ ಜೊತೆಗೆ ತಾವುಗಳು ನೋಡಿದಿರಿ, ಬಾಳು ಬೆಳಗುಂದಿ ಮತ್ತೆ ನಮ್ಮ ಹನುಮಂತ್ ಅವರ ಪ್ರೋಗ್ರಾಮ್ ಸಂದರ್ಭದಲ್ಲಿ ಸುಮಾರು ಜನಜಂಗುಳಿಯಾಗಿ ಹಿಂದ್ಗಡೆ ಎಲೆಕ್ಟ್ರಿಕಲ್ ಪೋಲ್ಗಳ ಮೇಲೆಲ್ಲ ಹತ್ತುತ್ತಾ ಇದ್ರು. ಅದ್ರ ಬಗ್ಗೆ ವೇದಿಕೆ ಮೇಲಿಂದ ಅನೌನ್ಸ್ ಕೂಡ ಮಾಡ್ತಾ ಇದ್ರು, ನೀವು ಇಳಿಯೋವರೆಗೂ ಅಲ್ಲಿ ನಾವು ಮಾಡಲ್ಲ ಹಾಗೆ ಹೀಗೆ ಅಂತ. ಪೊಲೀಸರು ಆಲ್ರೆಡಿ ಹರಸಾಹಸ ಪಡ್ತಾ ಇದ್ರು. ಹಾಗಾಗಿ ವೇಳೆ ಪ್ರಕಾರ ಬೇಗ ಮುಗಿಸಿ ನಾವು ಹೇಳಿದ್ದೆ ಹೊರತು ಕನ್ನಡಿಗ ಅಂತ ಹೇಳಿ ಕನ್ನಡ ಲ್ಯಾಂಗ್ವೇಜ್ ಅಂತ ಹೇಳ್ಬಿಟ್ಟು ಮಾಡುವಂತ ಅವಶ್ಯಕತೆ ನಮ್ಗೆ ಇಲ್ವೇ ಇಲ್ಲ. ಮತ್ತೆ ಒಬ್ಬ ಕನ್ನಡಿಗನಾಗಿ ನಮಗೆ ಕನ್ನಡದ ಬಗ್ಗೆ ಸಂಪೂರ್ಣವಾಗಿ ಅಭಿಮಾನ ಇದೆ, ಮತ್ತೆ ಯಾವಾಗಲೂ ಕೂಡ ಅದನ್ನು ಎತ್ತಿ ಹಿಡಿದಿದ್ದೀವಿ ಯಾವುದೇ ಸಂದರ್ಭದಲ್ಲೂ. ಸೊ ಅನವಶ್ಯಕವಾಗಿ ಇದನ್ನ ಲ್ಯಾಂಗ್ವೇಜ್ ಅಂತ ಹೇಳಿ ಭಾಷಾ ವಿಚಾರ ಅಂತ ತಂದು ಮಾಡ್ತಾ ಇರೋದು ಸರಿ ಅಲ್ಲ. ಇದು ಹಿಂಗೆ ನಾನು ಈಗ ನನಗೆ ನೀವು ಕೇಳಿದಿರಿ, ನಾನು ನನ್ನ ಸ್ಪಷ್ಟನೆಯನ್ನು ಕೂಡ ಕೊಟ್ಟಿದ್ದೀನಿ. ಇದನ್ನು ಮೀರಿ ಬಿಟ್ಟು ಮತ್ತೆ ಅದು ಕನ್ನಡದ ವಿರುದ್ಧ ಈ ರೀತಿ ಮಾಡಿದ್ದಾರೆ ಅಂತ ಹೇಳಿದ್ರೆ ನಾನು ಕಾನೂನು ಪ್ರಕಾರ ಅಂದ್ರೆ ವೈಯಕ್ತಿಕವಾಗಿ, ಇದು ಇಲಾಖೆ ವಿಚಾರ ಅಲ್ಲ, ವೈಯಕ್ತಿಕವಾಗಿ ನಾನು ಅವ್ರ ಮೇಲೆ ಮಾನನಷ್ಟ ಮೊಕದ್ದಮೆಯನ್ನು ನಾನು ಹೂಡಬೇಕಾಗುತ್ತೆ.
ಸರ್, ಈಗ ಕಲಾವಿದರ ರಾಷ್ಟ್ರೀಯ ಮಟ್ಟದಲ್ಲಿ ಅದನ್ನ ಸದ್ದು ಮಾಡ್ಬೇಕನ್ನುವಂತ ನಿಟ್ಟಿನಲ್ಲಿ ಒಂದ್ ಕಡೆ ಒತ್ತಾಯ ಕೇಳಿ ಬರುತ್ತೆ, ಇನ್ನೊಂದು ಕಡೆ ಈ ರೀತಿ ಹೊರಗಡೆಯಿಂದ ಕಲಾವಿದರನ್ನ ಕರೆಸಿದಾಗ ಕನ್ನಡ ಹಿಂದಿಯನ್ನ ಮಿಕ್ಸ್ ಮಾಡ್ಲಾಗುತ್ತೆ. ಸೊ ಎರಡು ದ್ವಂದ್ವ ನೀತಿ.
ತಾವು ಕರೆಕ್ಟ್ ಆಗಿ ಕೇಳಿದ್ರಿ.
ನಾವು ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಒಂದು ಉತ್ಸವವನ್ನ ರಾಷ್ಟ್ರವ್ಯಾಪಿ ಮಾಡಬೇಕಂತಂದ್ರೆ ನಮ್ಮ ರಾಜ್ಯದ ಭಾಷೆ ಸಂಸ್ಕೃತಿಯನ್ನ ಬೇರೆಯವ್ರಿಗೂ ಕಲಿಸ್ಬೇಕಾಗುತ್ತೆ. ಬೇರೆಯವರ ಭಾಷೆ ಸಂಸ್ಕೃತಿ ನಾವು ಕೂಡ ತಿಳ್ಕೊಳ್ಬೇಕಾಗುತ್ತೆ. ಈಗ ಹೊರಗಡೆಯಿಂದ ಬಂದ ಗಾಯಕರಾಗ್ಲಿ, ಈಗ ತಾವು ಅವ್ರು ಮಾತಾಡೋ ರೀತಿಯೂ ಕೂಡ ತಾವು ಕೇಳಿರ್ಬಹುದು. ಅವರು ನಾನು ಇದೇ ಮೊದಲ ಬಾರಿ ಬಂದಿದ್ದೇನೆ, ಈ ರೀತಿ ನಮ್ಮ ಕಿತ್ತೂರು ಚೆನ್ನಮ್ಮ ರಾಣಿ ಬಗ್ಗೆ ತಿಳ್ಕೊಂಡು ನನಗೆ ತುಂಬಾ ಖುಷಿ ಮತ್ತೆ ಅಭಿಮಾನ ಆಯ್ತು ಅಂತ ಹೇಳಿ ಹೋದ್ರು. ಅವರು ಆಡಿರ್ತಕ್ಕಂಥ ಮಾತು ಅದು ಬರೀ ಕಿತ್ತೂರು ಅಥವಾ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಪ್ರಸಾರವಾಗುವಂಥದ್ದಲ್ಲ, ಅದು ಬೇರೆ ರಾಜ್ಯಗಳಲ್ಲೂ ಕೂಡ ರಾಷ್ಟ್ರೀಯ ಮಟ್ಟದಲ್ಲಿ ಪ್ರಸಾರವಾಗುವಂಥದ್ದು. ಸೊ ನಮ್ಮ ನಾಡು ನುಡಿ ಎಲ್ಲ ಬೇರೆ ಕಡೆ ಪ್ರಚಾರ ಆಗ್ಬೇಕಂತಂದ್ರೆ ನಾವು ಇವರೆಲ್ಲ ನಮ್ಮ ಸಾಂಸ್ಕೃತಿಕ ರಾಯಭಾರಿಗಳು, ಈ ಹೊರಗಡೆಯಿಂದ ಬಂದಂತವ್ರು. ಇಲ್ಲಿ ಭಾಷೆ ಇದ್ರ ಮೇಲೆ ಮಾಡಿರ್ತಕ್ಕಂಥದ್ದಲ್ಲ. ಇವರೆಲ್ಲ ಒಬ್ಬ ಕಲಾವಿದ. ಈಗ ನಾಳೆ ನಮ್ಮ ವಿಜಯ್ ಪ್ರಕಾಶ್ ಅವರು ಕೂಡ ಹೊರಗಡೆ ಹೋಗಿ ತಮ್ಮ ಹಾಡುಗಳನ್ನ ಹಾಡ್ತಾ ಇರ್ತಾರೆ. ಅವರು ಕನ್ನಡಿಗ ಅಂತ ತಕ್ಷಣ ಬೇರೆಯವರು ಓಡಿಸ್ಲಿಕ್ಕೆ ಆಗುತ್ತಾ? ಅದು ಸರಿಯಾಗಲ್ಲ. ಅದೇ ರೀತಿ ನಾವೆಲ್ಲರೂ ಕೂಡ ಗೌರವ ಕೊಡಬೇಕಾಗುತ್ತೆ. ಮತ್ತೆ ನಮ್ಮ ಉತ್ಸವನ ನಾವು ರಾಷ್ಟ್ರವ್ಯಾಪಿ ಮಾಡ್ತೀವಿ ಅಂತಂದ್ರೆ ಹೊರಗಡೆಯವ್ರನ್ನ ಕರೆಸ್ಬೇಕಾಗುತ್ತೆ, ಅವರಿಗೆ ಸನ್ಮಾನ ಕೂಡ ಮಾಡ್ಬೇಕಾಗುತ್ತೆ, ನಮ್ಮ ಭಾಷೆ ಸಂಸ್ಕೃತಿ ಬಗ್ಗೆ ಅವರಿಗೆ ತಿಳಿ ಕೂಡ ಹೇಳಬೇಕು. ಇದ್ರ ಜೊತೆಗೆ ನಮ್ಮ ರಾಜ್ಯದಲ್ಲಿ ಈಗ ದಸರಾ ಉತ್ಸವ ಆಗಿರ್ಬೋದು, ಹಂಪಿ ಉತ್ಸವ ಆಗಿರ್ಬೋದು, ತಾವೆಲ್ಲ ಕಡೆ ನೋಡಿದ್ದೀರಿ. ಅವೆಲ್ಲ ಈಗ ಆಲ್ರೆಡಿ ರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಗಳಿಸಿದಂತೆ. ಅಲ್ಲೂ ಕೂಡ ಏನು ಈ ರೀತಿ ಬೇರೆ ಭಾಷೆಯ ಕಲಾವಿದರನ್ನ ಕರೆಸಿ ಅವ್ರ ಕಡೆಯಿಂದ ಪರ್ಫಾರ್ಮೆನ್ಸ್ ಮಾಡ್ತಿರ್ತಕ್ಕಂಥ ತಾವು ನೋಡಿದ್ದೀರಿ. ಸೊ ಹಾಗಾಗಿ ನಾವು ನಮ್ಮ ಕಿತ್ತೂರನ್ನ ನಾವು ಮತ್ತಷ್ಟು ಉಳಿಸಿ ಬೆಳೆಸಿಬೇಕು ಅಂತಂದ್ರೆ ನಾವು ಎಲ್ಲಾ ಭಾಷೆಯ ಕಲಾವಿದರಿಗೆ ನಾವು ಆಹ್ವಾನ ನೀಡಬೇಕಾಗುತ್ತೆ, ಅವರಿಗೆ ಇಲ್ಲಿ ಪರ್ಫಾರ್ಮೆನ್ಸ್ ನೀಡಲಿಕ್ಕೆ ಅವಕಾಶ ಕೊಡಬೇಕಾಗುತ್ತೆ. ಇಲ್ಲಿ ಆಗಿದ್ದು ಇಡೀ 3 ದಿವಸದ ಪ್ರೋಗ್ರಾಮ್ ಅಲ್ಲಿ ಬೇರೆ ಭಾಷೆ ಅಂತ ಆಗಿರೋದು ಒಬ್ಬರೇ ಕಲಾವಿದರು. ಉಳಿದ 3 ದಿವಸಗಳಲ್ಲಿ ಎಲ್ಲ ಕಲಾವಿದರು ನಮ್ಮ ಕನ್ನಡಿಗರೇ ಇದ್ರು. ಅದರಲ್ಲೂ ವಿಶೇಷವಾಗಿ ನಮ್ಮ ಸ್ಥಳೀಯ ಕಲಾವಿದರೇ ಆಗಿದ್ರು. ಹೊರಗಡೆಯಿಂದ ಬಂದಂತವ್ರು ಅಂದ್ರೆ ಯಾರು, ಜಿಲ್ಲೆಯಿಂದ ಹೊರಗಡೆಯಿಂದ ಬಂದಂತವ್ರು ನನಗೆ ಗೊತ್ತಿರೋ ಪ್ರಕಾರ ಕೇವಲ ಇಬ್ಬರು ಮೂರು ಜನ ಅಷ್ಟೇ. ಸೊ ಅದನ್ನ ಇಟ್ಕೊಂಡು ನಾವು ಹೊರಗಡೆಯವರು ಒಳಗಡೆಯವರು ಅಂತ ಹೇಳ್ಬಿಟ್ಟು ಮಾತಾಡೋದು ತಪ್ಪಾಗುತ್ತೆ. ಕಲಾವಿದರು ಎಲ್ಲರೂ ಒಬ್ಬರೇ, ಅವರು ಸಾಂಸ್ಕೃತಿಕ ರಾಯಭಾರಿಗಳು, ಅವರಿಗೆ ನಾವು ಗೌರವ ಕೊಡಬೇಕಾದ ಅವಶ್ಯಕತೆ ಇದೆ.
ಸರ್, ಈಗ ಅಧಿಕಾರಿ.